ಹಾಯ್ ಹೆಲೋ ನಮಸ್ತೆ, ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹುರುಳಿಕಾಳು ವಡೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಅದ್ಭುತವಾಗಿರುತ್ತೆ ಹುರುಳಿಕಾಳು ವಡೆ. ನೀವು ಒಂದು ಸಲನಾದರೂ ಇದನ್ನು ಟೇಸ್ಟ್ ಮಾಡಿ, ತುಂಬ ಅಂದರೆ ತುಂಬ ಎಕ್ಸಲೆಂಟಾಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು. ಫಸ್ಟ್ ಇಲ್ಲಿ ಹುರುಳಿಕಾಳನ್ನ ನೈಟ್ ಫುಲ್ಲು ಇಲ್ಲಾಂದರೆ ಒಂದು ಏಳೆಂಟು ಗಂಟೆಗಳ ಕಾಲನಾದರೂ ನೆನೆಸ್ಕೋಬೇಕು. ಇನ್ನೆರಡು ಗಂಟೆಗಳಲ್ಲಿ ಮಾಡ್ತೀವಿ ಅನ್ನೋ ಟೈಮಲ್ಲಿ ಕಡಲೆಬೇಳೆನ ನೆನೆಸ್ಕೋಬೇಕು. ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ಕಡಲೆಬೇಳೆ ಹುರುಳಿಕಾಳು ಕಡಲೆಬೇಳೆನ ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ. ಇವಾಗ ಒಂದು ಮಿಕ್ಸಿ ಜಾರಲ್ಲಿ ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಒಂದು ಇಂಚಿನಷ್ಟು ಶುಂಠಿ, ಒಂದು ಆರು ಏಳು ಎಸಳು ಬೆಳ್ಳುಳ್ಳಿ, ನೆನೆಸ್ಕೊಂಡಂತಹ ಹುರುಳಿಕಾಳು. ಹುರುಳಿಕಾಳು ಎಷ್ಟು ಚೆನ್ನಾಗಿ ನೆಂದರೆ ಅಷ್ಟು ಚೆನ್ನಾಗಿರುತ್ತೆ ಹುರುಳಿಕಾಳು ವಡೆ. ಕಡಲೆಬೇಳೆನ ಹಾಕ್ಕೋಬಾರ್ದು. ಫಸ್ಟು ಹುರುಳಿಕಾಳು, ಈ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಮಾತ್ರ ಹಾಕ್ಕೊಂಡು ಈ ರೀತಿ ಸ್ವಲ್ಪ ತರಿ ತರಿಯಾಗಿಯೇ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಮೆತ್ತಕ್ಕಿರಬಾರ್ದು. ಯಾವ ವಡೆನಾದರೂ ಮಾಡ್ಕೊಳ್ಳಿ, ನಾವು ನುಣ್ಣಕ್ಕೆ ಗ್ರೈಂಡ್ ಮಾಡ್ಕೊಂಬಿಟ್ರೆ ವಡೆ ಕ್ರಿಸ್ಪಿಯಾಗಲ್ಲ, ಮೆತ್ತಕ್ಕಾಗ್ಬಿಡುತ್ತೆ, ಟೇಸ್ಟ್ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ. ಇವಾಗ ಇದನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೋಬೇಕು. ಮಿಕ್ಸಿಂಗ್ ಬೌಲಲ್ಲಿ ಹಾಕ್ಕೊಂಡು ಕಡಲೆಬೇಳೆನ ಕೂಡ ಹಾಕಿ ಒಂದೆರಡು ಸಲ ಪಲ್ಸ್ ಕೊಟ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಆಫ್ ಆನ್ ಮಾಡಿಕೊಂಡು ತುಂಬ ಮೆತ್ತಕ್ಕಾಗಬಾರ್ದು. ಕಡಲೆಬೇಳೆ ಹುರುಳಿಕಾಳಿಗಿಂತನೂ ಸ್ವಲ್ಪ ತರಿ ತರಿಯಾಗೇ ಇರಬೇಕು. ಆಫು ಆನು ಒಂದೆರಡು ಸಲ ಮಾಡಿಕೊಂಡ್ರೆ ಸಾಕು. ಕಡಲೆಬೇಳೆ ಪ್ಲೇಸಲ್ಲಿ ಹೆಸ್ರು ಕಾಳನ್ನ ಕೂಡ ಹಾಕ್ಕೋಬೋದು. ನೋಡಿ, ಈ ರೀತಿ ಗ್ರೈಂಡ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಕಡಲೆಬೇಳೆನ. ಇವಾಗ ಹುರುಳಿಕಾಳು ಮಿಶ್ರಣದ ಜೊತೆಗೇ ಹಾಕ್ಕೊಂಡು ನಾವು ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಂತಹ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಹಾಗೆಯೇ ಸ್ವಲ್ಪ ಕರಿಬೇವು. ಇದಕ್ಕೆ ಪುದೀನ ಬೇಕಿಲ್ಲ, ಜೀರಿಗೆ, ಚಕ್ಕೆ ಲವಂಗ ಇನ್ನೇನು ಹಾಕಬೇಡಿ. ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಂತಹ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಎಷ್ಟು ಸಣ್ಣ ಕಟ್ ಮಾಡಿಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ, ತಟ್ಕೊಳ್ಳೋಕೆ ಕೂಡ ಚೆನ್ನಾಗಾಗುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟು. ಸಾಲ್ಟನ್ನ ಫಸ್ಟೇ ಹಾಕ್ಕೊಂಡ್ರೆ ಗೊತ್ತಾಗಲ್ಲ, ಅದಕ್ಕೆ ನಾವು ಎಷ್ಟು ಕ್ವಾಂಟಿಟಿ ಇದೆ ಅಂತ ನೋಡಿಕೊಂಡು ಆದಷ್ಟು ಸಾಲ್ಟನ್ನ ಕಡಿಮೆನೇ ಹಾಕ್ಕೋಬೇಕು. ಡೀಪ್ ಫ್ರೈ ಮಾಡುವಂತಹ ಯಾವುದೇ ತಿಂಡಿಯಲ್ಲಾಗಲಿ ಈ ರೀತಿ ಸಾಲ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗೋ ಥರ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಹೊಂದ್ಕೊಳ್ಳಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಈ ರೀತಿ ತಟ್ಟಕ್ಕಾಗಬೇಕು. ಆ ರೀತಿ ಒಂದು ಡ್ರಾಪ್ ನೀರು ಹಾಕ್ಕೊಳ್ದೆ ಮಿಕ್ಸಿಗೆ ಹಾಕ್ಕೋಬೇಕು. ಇವಾಗ ಸ್ಟವ್ ಮೇಲೆ ಬಾಣಲಿಯಲ್ಲಿ ಎಣ್ಣೆನ ಹಾಕ್ಕೊಂಡು ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಚೆನ್ನಾಗಿ, ಇಲ್ಲಿ ನೋಡ್ಬೋದು ನೀವು, ಎಣ್ಣೆ ಚೆನ್ನಾಗಿ ಉಕ್ಕಿ ಬರ್ತಿದೆ ಅಲ್ವಾ. ಈ ರೀತಿ ಚೆನ್ನಾಗಿ ಉಕ್ಕಿ ಬರೋವಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ವಡೆನ ಆದಷ್ಟು ಮೀಡಿಯಮ್ ಸೈಜ್ನಲ್ಲಿ ತಟ್ಕೊಂಡು ಹಾಕ್ಕೊಳ್ಳಿ. ತುಂಬ ಮಂದಕ್ಕಿರಬಾರ್ದು, ತುಂಬ ತೆಳ್ಳಕ್ಕಿದ್ರೂ ತುಂಬ ಕ್ರಿಸ್ಪಿಯಾಗಿ ಆಗಿಬಿಡುತ್ತೆ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಂದು ಐದಾರು ನಿಮಿಷನಾದರೂ ವಡೆನ ಚೆನ್ನಾಗಿ ಡೀಪ್ ಫ್ರೈ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಏನಾದರೂ ನಾವು ಡೀಪ್ ಫ್ರೈ ಮಾಡ್ಕೊಳ್ಳೋದಾದರೆ ಹುರುಳಿಕಾಳಲ್ವ, ತುಂಬ ಬ್ಲ್ಯಾಕಾಗಿ ಆಗಿಬಿಡುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಒಂದು ಐದಾರು ನಿಮಿಷನಾದರೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ನಾನು ಏನು ಹಾಕಿದ್ದೀನಿ ಅಷ್ಟನ್ನು ಮಾತ್ರನೇ ಹಾಕಿ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಏನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಬೇಡಿ. ಪುದೀನ, ಇನ್ನು ಚಕ್ ಕೆಲವೊಬ್ಬರು ಚಕ್ಕೆ, ಲವಂಗ, ಜೀರಿಗೆ ಅದೆಲ್ಲ ಹಾಕ್ತಾರಲ್ವ, ಏನೂ ಬೇಡ. ಇಷ್ಟನ್ನು ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಇದನ್ನು ಟೇಸ್ಟ್ ಮಾಡಿದ್ರೆ ಮತ್ತು ಇನ್ನು ಯಾವ ವಡೆನೂ ಕೂಡ ಮಾಡ್ಕೊಳ್ಳಲ್ಲ, ಇದನ್ನೇ ಮಾಡ್ತೀರ, ತುಂಬ ಸೂಪರಾಗಿರುತ್ತೆ. ಒಂದು ಸೈಡ್ ಎಲ್ಲ ಚೆನ್ನಾಗಿ ಬೆಂದಮೇಲೆ ಕಲರ್ ಚೇಂಜ್ ಆದಮೇಲೆ ಈ ರೀತಿ ಎರಡು ಸೈಡ್ಗೆ ತಿರುಗಿಸ್ಕೊತ ಈ ರೀತಿ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಿಕೊಂಡು, ಇವಾಗ ನೋಡಿ ಇದು ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಒಂದು ಪ್ಲೇಟಲ್ಲಿ ತಗೊತಾ ಇದ್ದೀನಿ. ಮತ್ತು ಅದೇ ರೀತಿಯೇ ಎಲ್ಲ ವಡೆನೂ ಕೂಡ ಮೀಡಿಯಮ್ ಫ್ಲೇಮಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ತುಂಬ ಅಂದರೆ ತುಂಬ ಎಕ್ಸಲೆಂಟಾಗಿರುತ್ತೆ ಟೇಸ್ಟು, ಖಂಡಿತ ಟ್ರೈ ಮಾಡಿ. ಹುರುಳಿಕಾಳು ತುಂಬ ಅಂದರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಏನು ಮಾಡಿಕೊಂಡ್ರು ಕೂಡ ಹುರುಳಿಕಾಳಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಹುರುಳಿಕಾಳಲ್ವ ಹೇಗಿರುತ್ತೋ ಅಂತ ಅನ್ಕೋಬೇಡಿ, ಹುರುಳಿಕಾಳನ್ನ ಹುರಿದು ತಿಂದ್ರೇ ಅಷ್ಟು ಟೇಸ್ಟಿಯಾಗಿರುತ್ತೆ. ಇನ್ನು ಈ ರೀತಿ ವಡೆನ ಮಾಡಿಕೊಂಡ್ರೆ ಡೀಪ್ ಫ್ರೈ ಮಾಡಿಕೊಂಡು ಎಷ್ಟು ಟೇಸ್ಟಿಯಾಗಿರ್ಬೋದು ಒಂದು ಸಲ ನೀವೇ ಅಂದ್ಕೊಳ್ಳಿ. ತುಂಬ ಅಂದರೆ ತುಂಬ ಸೂಪರಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರಾದರೂ ಹೊಸ್ದಾಗಿ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಒಳ್ಳೆ ಒಳ್ಳೆ ಡಿಫ್ರೆಂಟ್ recipesನ ನಾನು ಮಾಡಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಮಿಸ್ ಮಾಡಬೇಡಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಕೂಡ ಶೇರ್ ಮಾಡಿ. ಅಷ್ಟೇ. Thanks for watching.